ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ನರಸಿಂಹ ಜಯಂತಿ. ಪರಮಾತ್ಮ ನರಸಿಂಹ ಅವತಾರವನ್ನು ತೆಗೆದುಕೊಂಡಂತಹ ದಿವಸ. ಆದ್ದರಿಂದ ನರಸಿಂಹದೇವರ ಚರಿತ್ರೆಯನ್ನು ಹೇಳ್ತಾ ಇದ್ದೇನೆ. ಪುರಂದರದಾಸರು ಒಂದು ಹಾಡನ್ನು ಮಾಡಿದ್ದಾರೆ. ಅದರಲ್ಲಿ ಪೂರ್ತಿ ಆ ನರಸಿಂಹದೇವರ ಚರಿತ್ರೆಯನ್ನು ಬಹಳ ಸುಂದರವಾಗಿ ಹೇಳ್ತಾರೆ. ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಓಂ ನಮಃ ಶಿವಾಯನುತ್ತಲೇ ಪಿತನು ತನ್ನ ಸುತನ ಕರೆದು ಕೂಡೆಂದನು. ನರಹರಿಯ ನಾಮವನ್ನು ನೆನೆಯುತ್ತಾಲೆ ಬರೆಯುತ್ತಿರಲು ಎಡದ ತೊಡೆಯಲ್ಲಿದ್ದ ಶಿಶುವ ಬಡೆದು ನೂಕಿದನವನು. ನರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಬೆಟ್ಟದಿಂದ ಕಟ್ಟಿ ಉರುಳಿಸಿ ಅಸುರ ತಾನು ಪಟ್ಟದಾನೆ ಕೈಲೆ ಮೆಟ್ಟಿಸಿ ಹುಲ್ಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನೊಳಗೆ ಇಟ್ಟು ಸುತನ ಕೊಲ್ಲಿಸದೆ ಹೋದನವನು ನಾರಸಿಂಹನೆಂಬ ದೇವನು ನಂಬಿದಂಥವರರಿಗೆಲ್ಲ ವರವ ಕೊಡುವನು. ನಿನ್ನ ದೇವನೆಲ್ಲಿರುವನು ತೋರಿಸೆಂದು ಪಿತನು ತನ್ನ ಸುತನ ಕೇಳಲು ಎನ್ನ ದೇವ ಇಲ್ಲದಂತ ಲೋಕದೊಳಗೆ ಜಗವು ಉಂಟೆ ಎಲ್ಲ ಕಡೆಗೆ ಇರುವನೆಂದು ಹೇಳಿದನು ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಕಂಬದೊಳಗೆ ಇರುವನೆಂದು ಹೇಳಲು ವರ ಕಂಬವನ್ನು ಒದೆಯಲು ನರಹರಿಯು ಉಗ್ರ ರೂಪವನ್ನು ತಾಳಿ ಕಟಕಟೆಂಬ ಧ್ವನಿಯ ಮಾಡಿ ನಖಗಳಿಂದ ಪಿಡಿದು ಒತ್ತಿ ಕರುಳ ಬೆಗೆದು ಮೇಲೆ ಕಂದ ಭಕ್ತನಪ್ಪಿಕೊಂಡ ನರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಅಂತರಿಕ್ಷದಲ್ಲಿ ಅಮರರು ತೋರಿದರು ಪುಷ್ಪವೃಷ್ಟಿಯನ್ನೇ ಕರೆದರು. ಅಜನ ಪಡದ ದೇವಿ ಬಂದು ತೊಡೆಯಲಿದ್ದ ಶಿಶುವು ಕಂಡು ಅಂಜಬೇಡ ಬೇಡವೆಂದು ಅಭಯ ಕೊಟ್ಟಳು ನಾರಸಿಂಹನೆಂಬ ದೇವನು, ನಂಬಿದಂಥ ನರರಿಗೆಲ್ಲ ವರವ ಕೊಡುವನು. ಲಕ್ಷ್ಮೀ ನಾರಸಿಂಹ ಚರಿತ್ರೆಯೋ ಉದಯ ಕಾಲದಲ್ಲಿ ಪಡಿಸುವಂಥ ನರರಿಗೆಲ್ಲ ಪುತ್ರ ಸಂತಾನ ಕೊಟ್ಟು ಮತ್ತೆ ಬೇಡಿದ ಹಾಗೆ ಕೊಟ್ಟು ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರೇಯ ನರಸಿಂಹನೆಂಬ ದೇವನು, ನಂಬಿದಂಥ ನರರಿಗೆಲ್ಲ ವರವ ಕೊಡುವನು ಅಂತ ಒಂದು ಹಾಡು ಮಾಡಿದರೆ ಪೂರ್ತಿ ಆ ನರಸಿಂಹ ಚರಿತ್ರೆಯನ್ನು ಇಲ್ಲಿ ಈ 9 ನುಡಿಯ ಹಾಡಿನಲ್ಲಿ ಹೇಳ್ತಾ ಇದ್ದಾರೆ. ನರಸಿಂಹದೇವರು ಸರ್ವೋತ್ತಮನಾಗಿರುವಂತಹ ಪರಮಾತ್ಮನೇ. ಆ ಹಿರಣ್ಯಕಶಿಪು ತಪಸ್ಸು ಮಾಡಿ ವರಗಳನ್ನು ಬೇಡ್ತಾನೆ. ನನಗೆ ಒಳಗೆ ಬೇಡ, ಹೊರಗೆ ಬೇಡ, ಮ್ಯಾಲ ಬೇಡ, ಕೆಳಗೆ ಬೇಡ, ಪ್ರಾಣಿಗಳಿಂದ ಬೇಡ, ಅದರಿಂದ ಬೇಡ, ಇದರಿಂದ ಬೇಡ, 20 ಬೇಡ್ತಾನೆ. ಎಲ್ಲದಕ್ಕೂ ಬ್ರಹ್ಮದೇವರು ತಥಾಸ್ತು ಅಂತಾರೆ. ಆಗ ಅವನೇನು ಮಾಡ್ಕೋತಾನೆ, ನಿಶ್ಚಿತ ಮಾಡ್ಕೋತಾನೆ, ನಾನೇ ಗ್ರೇಟ್, ನನ್ನಿನ್ಯಾರು ಏನೂ ಮಾಡಲಿಕ್ಕಾಗೋದಿಲ್ಲ ಅಂಥೇಳಿ. ಆಗ ಅವನಿಗೆ ಒಬ್ಬ ಮಗ ಹುಟ್ಟಿದ್ದಾನೆ, ಪ್ರಹ್ಲಾದ ಅಂಥೇಳಿ. ಆ ಪ್ರಹ್ಲಾದ ಚಿಕ್ಕವನಿರುವಾಗಲೇ ಪರಮಾತ್ಮನ ಭಕ್ತನಾಗಿದ್ದ. ಯಾವಾಗಲೂ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾಯಿದ್ದ. ಯಾವ ತಂದೆಗೆ ಅವನ ಹೆಸರು ಕೇಳಿದ ಸಿಟ್ಟು ಬರುತ್ತೋ ಈ ಮಗ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾಯಿದ್ದ. ಇವನು ಯಾವಾಗಲೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋನು. ಅವನು ಪರಮಾತ್ಮನ ಸ್ಮರಣೆ, ಹರಿಯ ಸ್ಮರಣೆಯನ್ನು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನ ಸ್ಮರಣೆಯನ್ನು ಯಾವಾಗಲೂ ಮಾಡ್ತಾಯಿದ್ದ. ಅದು ನೋಡಿ ಅಸುರನಾದಂತಹ ಹಿರಣ್ಯಕಶಿಪಿಗೆ ಸಿಟ್ಟು ಬರುತ್ತೆ. ಅವನು ಯಾವಾಗಲೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋನು. ತನ್ನ ಸುತನ ಕರೆದು ದೇವರಿದ್ದಾನೆ ದೇವರಿದ್ದಾನೆ ಅಂತೀಯ, ಎಲ್ಲಿದ್ದಾನೆ ಹೇಳಿ ನಿಮ್ಮ ದೇವರು ಅಂತ ಕೇಳ್ತಾನೆ. ಆ ಮಗು ಯಾವಾಗಲೂ ಪರಮಾತ್ಮನ ನಾಮವನ್ನು ಬರಿತಾ ಇತ್ತು, ಪರಮಾತ್ಮನ ನಾಮವನ್ನು ನುಡಿಸ್ತಾ ಇತ್ತು. ಅಪ್ಪ, ನಮ್ಮ ದೇವರು ಎಲ್ಲ ಕಡೆಗೂ ಇದ್ದಾನಪ್ಪ ಅಂತ ಹೇಳ್ತಾನೆ.
ಆ ಮಗನನ್ನು ಕೊಲ್ಲಿಸಬೇಕಂತ ಹೇಳಿ ತಂದೆ ಅಟ್ಟ ಅಡವಿಯೊಳಗಿಡ್ತಾನೆ. ಇಟ್ಟು ವಿಷದ ಭೋಜನಗಳನ್ನ ಕೊಡ್ತಾನೆ. ಆ ಹುಡುಗ ಪರಮಾತ್ಮನ ಸ್ಮರಣೆ ಮಾಡುತ್ತಾ, ಹರಿಯ ಸ್ಮರಣೆ ಮಾಡುತ್ತಲೇ ಅದನ್ನೆಲ್ಲ ತಿಂದು ಜಟ್ಟಿ ಹಂಗಿದ್ನಂತೆ. ಆಗ ಹಿರಣ್ಯಕಶಿಪು ಏನು ಮಾಡ್ತಾನೆ, ಅಂಬುಧಿಯೋಳು ಮಗನ ಮಲಗಿಸಿ, ಸಮುದ್ರದ ಮಧ್ಯದಲ್ಲಿ ಮಗನನ್ನು ಮಲಗಿಸಿ ಅವನ ಮೇಲೆ ದೊಡ್ಡ ಬೆಟ್ಟ ಇಡ್ರಿ ಅಂತ ಹೇಳ್ತಾನೆ. ಆಗ ಹರಿಯ ಕೃಪೆಗೆ ವಶನಾದ ತರಳನೆಂದು ವರುಣದೇವ ಮರಣ ಇಲ್ಲದ ಹಾಗೆ ಮಾಡಿ ಮನೆ ತೊಟ್ಟು ಕಳುಹಿದನು. ವರುಣದೇವ ಆ ಪರಮಾತ್ಮನ ಭಕ್ತನಾಗಿರುವಂತಹ ಪ್ರಹ್ಲಾದನಿಗೆ ನೀರಿನಲ್ಲಿ ಮುಳುಗದಂತೆ ಮಾಡಿದ್ದಾನೆ. ಮಾಡಿ ಅವನನ್ನು, ಪರಮಾತ್ಮನ ಭಕ್ತ ಇದೆಯಪ್ಪ ನೀನು, ಹೋಗು ಮನೆಗೆ ಅಂತ ಕಳಿಸ್ತಾನೆ. ಇಷ್ಟು ಮಾಡಿದ್ರೂ ಆಗಲಿಲ್ಲ ಅಂತ ಕೊನೆಗೆ ಏನು ಮಾಡ್ತಾನೆ, ಬೆಟ್ಟದಿಂದ ಕಟ್ಟಿ ಉರುಳಿಸಿ. ನೋಡ್ರಿ ಅವನು ಎಷ್ಟು ದುಷ್ಟ ಇರಬೇಕು, ತನ್ನ ಮಗನನ್ನೇ ಕೊಲ್ಲಬೇಕು ಅಂತ ಹೊರಟಿದ್ದಾನೆ. ಬೆಟ್ಟದಿಂದ ಆ ಹುಡುಗನನ್ನು ಕರ್ಕೊಂಡು ಹೋಗಿ ಬೆಟ್ಟದ ಮೇಲೆ ಕಟ್ಟಿ ಅವನನ್ನು ಉರುಳಿಸ್ ಕೆಳಗೆ ಹಾಕ್ಬಿಡ್ತಾನೆ. ಆಗಲೂ ಏನೂ ಆಗೋದೇ ಇಲ್ಲ ಪ್ರಹ್ಲಾದನಿಗೆ. ಆಮೇಲೆ ಪಟ್ಟದ ಆನೆ ಕಾಲಲ್ಲಿ ಮೆಟ್ಟಿಸಿ, ಪಟ್ಟದ ಆನೆಗಳು ಅವುಗಳ ಕಾಲಲ್ಲಿ ಸಣ್ಣ ಹುಡುಗನನ್ನು, 5 ವರ್ಷದ ಬಾಲಕ, ಆ ಬಾಲಕನನ್ನು ತುಳಿಸ್ತಾನೆ. ಹಾಗೂ ಏನೂ ಆಗೋದಿಲ್ಲ ಬಾಲಕನಿಗೆ. ನೋಡ್ರಿ ಅವನು ಎಷ್ಟು ಭಕ್ತ ಇರಬೇಕು, ಯಾವಾಗಲೂ ಪರಮಾತ್ಮನ ಸ್ಮರಣೆಯನ್ನೇ ಮಾಡ್ತಾ ಇದ್ದ. ಹರಲು ಮನೆಯ ಮಾಡಿ ಸುಟ್ಟು ಹುಲಿಯ ಬೋನಿನೊಳಗೆ ಇಟ್ಟು. ಅವಾಗೇನು ಮಾಡ್ತಾನೆ ಅಂತಂದರೆ, ಹುಲ್ಲಿನ ಮನೆಯನ್ನು ಮಾಡಿ ಅದರೊಳಗೆ ಅವನಿಗಿಟ್ಟು ಸುಡಿಸ್ತಾನೆ. ಹಾಗೂ ಏನೂ ಆಗೋದಿಲ್ಲ ಪ್ರಹ್ಲಾದನಿಗೆ. ದೊಡ್ಡ ಹುಲಿಯ ಆ ಬೋನಿನೊಳಗಿಡ್ತಾನೆ, ಹಾಗೂ ಅದು ಏನೂ ಆಗೋದಿಲ್ಲ ಅವನು. ಯಾಕೆ ಅಂದರೆ ಯಾವಾಗಲೂ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ. ಎಷ್ಟೇ ಪ್ರಯತ್ನ ಮಾಡಿದರೂ ತನ್ನ ಮಗನಕ್ಕೆ ಕೊಲ್ಲಲಿಕ್ಕೆ ಆಗಲಿಲ್ಲ, ಶಕ್ತಿ ಇಲ್ಲದೆ ಹೋದನವನು ಅಂತ ಹೇಳ್ತಾ ಇದ್ದಾರೆ. ಕೊನೆಗೆ ಇಷ್ಟೆಲ್ಲ ರೀತಿಯಿಂದ ಮಾಡಿದರೂ ನನ್ನ ಈ ಮಗ ಸಾಯ್ತಾ ಇಲ್ಲ. ಕೇಳ್ತಾನೆ, ನಿಮ್ಮ ದೇವರು ರಕ್ಷಣೆ ಮಾಡ್ತಾ ಇದ್ದಾನಲ್ಲ ನಿನ್ನ, ಎಲ್ಲಿದ್ದಾನ ಅವನು ಹೇಳು ಅಂತ ಕೇಳ್ತಾನೆ. ನಿನ್ನ ದೇವ ಎಲ್ಲಿರುವನು ತೋರಿಸೆಂದು ಪಿತನು ತನ್ನ ಸುತನ ಕೇಳಲು. ಎಲ್ಲಿದ್ದಾನೆ ನಿಮ್ಮ ದೇವರು? ಆಗ ಆ ಬಾಲಕ ಹೇಳ್ತಾನೆ ಪ್ರಹ್ಲಾದ, ಎನ್ನ ದೇವ ಇಲ್ಲದಂಥ ಲೋಕದೊಳಗೆ ಜಾಗವಿದೆಯಾ, ಎಡೆಗಳು ಉಂಟೆ? ಪರಮಾತ್ಮ ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ. ಈ ಜಗತ್ತಿನಲ್ಲಿ ಅವನು ಇರದೇ ಇರುವಂತಹ ಸ್ಥಳವೇ ಇಲ್ಲ. ಹಾಗಾದರೆ ಎದುರಿಗಿದ್ದೊಂದು ಕಂಬ ಇತ್ತು, ಕಂಬದೊಳಗಿದ್ದಾನೇನು ಅಂತ ಕೇಳ್ತಾನೆ. ಹೇಳಿದಾಗ ಆ ಮಗು ಕರವ ಮುಗಿದು ಕಂಬದಲ್ಲೂ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮ ಅಪ್ಪ ಆ ಕಂಬದಲ್ಲೂ ಇದ್ದಾನೆ. ಆಗ ಅರಮನೆಯಲ್ಲಿ ಇದ್ದಂತಹ ದೊಡ್ಡ ಕಂಬ ಅದು, ಆ ಕಂಬವನ್ನು ಒದಿತಾನಂತೆ. ಅವನು ವರ ತಪಸ್ ಮಾಡಿ ವರ ಬೇಡಿದ್ದ, ಮನುಷ್ಯರಿಂದ ಬೇಡ, ಪ್ರಾಣಿಗಳಿಂದ ಬೇಡ, ಹೊರಗ ಬೇಡ, ಒಳಗ ಬೇಡ, ಮ್ಯಾಲ ಬೇಡ, ಕೆಳಗೆ ಬೇಡ, ಒಂದು 20 ಥರದ ವರಗಳನ್ನು ಬೇಡಿದ್ದ. ಪರಮಾತ್ಮ ಅಂದ, ಎಲ್ಲದಕ್ಕೂ ತಥಾಸ್ತು ಅಂದಿದ್ದ. ಪರಮಾತ್ಮ ಹೇಳ್ತಾನೆ, ಮೂರ್ಖ, ನೀ ಚಾಪೆ ಕೆಳಗೆ ನುಸುಳಿದರೆ ನಾ ರಂಗೋಲೆ ಕೆಳಗೆ ನುಸುಳುತ್ತೇನೆ. ಅವನು ಕೇಳಿದ್ದೆಲ್ಲ ವರಗಳನ್ನು ಕೊಟ್ಟಿದ್ದಾನೆ. ಕಂಬದಲ್ಲಿದ್ದಾನಪ್ಪ ಅಂತ ಹೇಳಿ ಕೈಯನ್ನು ಮುಗಿದು ಪ್ರಹ್ಲಾದ ಹೇಳ್ತಾನೆ. ಆಗ ಅರಮನೆಯಲ್ಲಿರುವಂತಹ ಶ್ರೇಷ್ಠವಾದ ಕಂಬವನ್ನು ಒದಿತಾನಂತೆ ಸಿಟ್ಟಿನಿಂದ. ಒದ್ದಾಕ್ಷಣ ಆ ಕಂಬದಿಂದ ಪರಮಾತ್ಮ ಸಿಟ್ಟಿನಿಂದ ಉಗ್ರ ರೂಪವನ್ನು ತಾಳಿ ನರಹರಿಯು ಅಂತ ಇದ್ದಾರೆ.
ಹಲೋ.
ಉಗ್ರ ರೂಪದಿಂದ ನರಸಿಂಹದೇವರು ಬಂದಿದ್ದಾರೆ.
बोला ना, बोला ना.
ಆ ಕಂಬ ಒಡೆದಾಗ ಖಟ್ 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 ಅಂತ ಶಬ್ದ ಆಗಿತ್ತು. ಇವನು ವರ ಬೇಡಿದ್ದ, ಒಳಗೆ ಬೇಡ, ಮ್ಯಾಲ ಬೇಡ, ಕೆಳಗೆ ಬೇಡ, ಹೊರಗೆ ಬೇಡ, ಆಯುಧಗಳಿಂದ ಬೇಡ, ಮನುಷ್ಯರಿಂದ ಬೇಡ, ಪ್ರಾಣಿಗಳಿಂದ ಬೇಡ. ಬ್ರಹ್ಮದೇವರು ಎಲ್ಲದಕ್ಕೂ ವರ ಕೊಟ್ಬಿಟ್ಟಿದ್ರು. ಪರಮಾತ್ಮ ಅದೆಲ್ಲವನ್ನು ಸರಿ ಮಾಡಿದ್ದಾನೆ. ಆ ಕಂಬವನ್ನು ಒಡೆದಾಕ್ಷಣ ಜೋರಾಗಿ ಶಬ್ದವಾಗಿದ್ದೆ, ಖಟ್ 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 ಖಡ್ ಅಂತ.
ಕಂಬದಿಂದ ಪರಮಾತ್ಮ ಹೊರಗೆ ಬಂದಿದ್ದ. ಬಂದು ಅವನು ಒಳಗೆ ಬೇಡ, ಮ್ಯಾಲೆ ಬೇಡ, ಕೆಳಗೆ ಬೇಡ, ಹೊರಗೆ ಬೇಡ ಅಂದರೆ ಹೊಸ್ತಿಲ ಮೇಲೆ ಕೂತಿದ್ದಾನೆ. ಹೊಸ್ತಿಲು ಮೇಲೂ ಅಲ್ಲ, ಕೆಳಗೂ ಅಲ್ಲ, ಹೊರಗೂ ಅಲ್ಲ, ಒಳಗೂ ಅಲ್ಲ. ಅಲ್ಲಿ ಕುಳಿತು ಪರಮಾತ್ಮನ ನರಸಿಂಹ ರೂಪ ಹೇಳ್ತಾ ಇದ್ದಾರೆ ದಾಸ, ಉಗ್ರ ರೂಪ ಅಂತ ಹೇಳಿ. ಇಲ್ಲಿ ಮನುಷ್ಯರಿಂದ ಬೇಡ, ಪ್ರಾಣಿಗಳಿಂದ ಬೇಡ ಅಂದರೆ ನರಸಿಂಹ ರೂಪವನ್ನು ತೆಗೆದುಕೊಂಡು ಬಂದಿದ್ದಾರೆ. ಅದು ಎಷ್ಟು ಜೋರಾಗಿ ಧ್ವನಿ ಆಯಿತು ಅಂತಂದರೆ ಎಲ್ಲ ದೇವತೆಗಳು ಎಲ್ಲ ಬಂದಿದ್ದಾರೆ. ಆಗ ಅವನನ್ನು ನರಸಿಂಹ ದೇವರು ಕರೆದುಕೊಂಡು ಹೊಸ್ತಿಲ ಮೇಲೆ ಕೂತಿದ್ದಾರೆ. ಒಳಗೆ ಬೇಡ, ಹೊರಗೆ ಬೇಡ, ಮ್ಯಾಲೆ ಬೇಡ, ಕೆಳಗೆ ಬೇಡ ಅಂತೆಲ್ಲ ಕೇಳಿದ್ದ. ಹೊಸ್ತಿಲು ಒಳಗೂ ಅಲ್ಲ, ಹೊರಗೂ ಅಲ್ಲ, ಮೇಲೂ ಅಲ್ಲ, ಕೆಳಗೂ ಅಲ್ಲ, ಆಯುಧಗಳಿಂದ ಬೇಡ ಅಂತ ಬೇಡಿದ್ದ. ಅದಕ್ಕೆ ಪರಮಾತ್ಮ ನರಸಿಂಹ ದೇವರು ಅವನನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ತನ್ನ ನಖಗಳಿಂದ ಅವನ ಹೊಟ್ಟೆಯನ್ನು ಸೀಳಿ ಆ ಕರಳನ್ನು ಬಗೆದು ಮಾಲೆ ಹಾಕೋತಾರೆ. ಕರಳು ಬಗೆದು ಮೇಲೆ ಹಾಕಿ ಮಾಲೆ ಮಾಡಿ ಹಾಕ್ಕೊಂಡು ಕಂದ ಭಕ್ತನಪ್ಪಿಕೊಂಡ ಆ ಪುಟ್ಟ ಪ್ರಹ್ಲಾದ, ಭಕ್ತ ಪ್ರಹ್ಲಾದನನ್ನು ಅಪ್ಪಿಕೊಂಡು ಕೂತಿದ್ದಾರೆ. ಆಗ ದೇವತೆಗಳೆಲ್ಲ ಸಂತೋಷದಿಂದ ಇಷ್ಟು ದಿವಸ ಆ ಹಿರಣ್ಯಕಶಿಪುವಿನ ಇದರಿಂದ ಎಲ್ಲ ತ್ರಾಸಪಟ್ಟಿದ್ರು ಅವರೆಲ್ಲರೂ. ಆಗ ಅಂತರಿಕ್ಷದಲ್ಲಿ ಎಲ್ಲ ದೇವತೆಗಳು ಆ ಪರಮಾತ್ಮನ ಅವತಾರವನ್ನು ನೋಡಿ, ನರಸಿಂಹಾವತಾರವನ್ನು ನೋಡಿ, ಅಲ್ಲಿ ಭಕ್ತ ಪ್ರಹ್ಲಾದನ ಎತ್ತು ಕೂತ್ಕೊಂಡಿರುವುದನ್ನು ನೋಡಿ ಪುಷ್ಪವೃಷ್ಟಿಯನ್ನೇ ಮಾಡ್ತಾರಂತೆ. ಅಜನ ಪಡೆದಂತಹ ಮಹಾಲಕ್ಷ್ಮೀ ದೇವಿ ಬಂದು, ಅಜ ಅಂದರೆ ಬ್ರಹ್ಮದೇವರು, ಮಹಾಲಕ್ಷ್ಮೀ ದೇವಿ ಬಂದು ಆ ನರಸಿಂಹದೇವರ ತೊಡೆಯ ಮೇಲೆ ಕೂತ್ಕೊಳ್ತಾರಂತೆ. ಪರಮಾತ್ಮ ದೇವತೆಗಳಿಗೂ ಅಭಯ ಕೊಟ್ಟು ಆ ಮಗುವನ್ನು ತನ್ನ ಇದರ ಮೇಲೆ ಇಟ್ಕೊಂಡು ಒಂದು ಕಡೆಯಲ್ಲಿ ಮಹಾಲಕ್ಷ್ಮೀ ದೇವಿ ಕೂತ್ಕೊಂಡಿದ್ದಾಳೆ, ಇನ್ನೊಂದು ಕಡೆ ಪ್ರಹ್ಲಾದ ಕೂತಿದ್ದಾನೆ. ಈ ರೀತಿಯಾಗಿ ಪರಮಾತ್ಮ ಆ ಭಕ್ತ ಪ್ರಹ್ಲಾದನನ್ನು, ತರಳ ಪ್ರಹ್ಲಾದನನ್ನು ಕಾಯ್ದಿದ್ದಾನೆ. ಅದಕ್ಕೆ ಹೇಳ್ತಾರೆ ದಾಸರು, ಇಂತಹ ಲಕ್ಷ್ಮೀ ನರಸಿಂಹದೇವರ ಚರಿತ್ರೆಯನ್ನು ಉದಯ ಕಾಲದಲ್ಲಿ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಬೆಳಗ್ಗೆ ಎದ್ದು ಈ ನರಸಿಂಹ ಚರಿತ್ರೆಯನ್ನು ಹೇಳಬೇಕು ಅಂತ ಹೇಳ್ತಾರೆ. ಯಾರು ಹೇಳ್ತಾರೋ ಅಂತಹ ಮನುಷ್ಯರಿಗೆಲ್ಲ ಪರಮಾತ್ಮ ಪುತ್ರ ಸಂತಾನವನ್ನು ಕೊಟ್ಟು ಮತ್ತವರು ಬೇಡಿದ್ದೆಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡಿ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಮುಕ್ತಿಯನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಇನ್ನು ಇದಕ್ಕಿಂತ ಹೆಚ್ಚೇನು ಬೇಕು? ಆದ್ದರಿಂದ ನರಸಿಂಹ ಅವನು ಕೇಳಿದ ವರಗಳನ್ನು ಕೊಟ್ಟಿದ್ದಾನೆ, ಭಕ್ತ ಪ್ರಹ್ಲಾದನನ್ನು ರಕ್ಷಣೆ ಮಾಡಿದ್ದಾನೆ. ಅವನು ಮನುಷ್ಯರಿಂದ ಬೇಡ, ಪ್ರಾಣಿಗಳಿಂದ ಬೇಡ, ಹೊರಗೆ ಬೇಡ, ಒಳಗೆ ಬೇಡ, ಮ್ಯಾಲ ಬೇಡ, ಕೆಳಗೆ ಬೇಡ, 20 ವರ ಕೇಳಿದ್ದ. ನರಸಿಂಹದೇವರು ಈ ಕಡೆ ಮನುಷ್ಯರು ಅಲ್ಲ, ನರಸಿಂಹ ನರ, ಕೆಳಗಿನ ದೇಹ ನರ, ಮುಖ ಎಲ್ಲ ಸಿಂಹರೂಪದಿಂದ ಇತ್ತು. ಆಯುಧಗಳಿಂದ ಬೇಡ ಅಂದರೆ ತನ್ನ ಉಗುರಿನಿಂದಲೇ ಅವನ ಕರಳನ್ನು ಸೇರಿ ಆ ಕರಳನ್ನು ಮಾಲೆಯನ್ನು ಮಾಡಿಕೊಂಡಿದ್ದಾನೆ. ಇಂತಹ ಪರಮಾತ್ಮ, ಆ ಪರಮಾತ್ಮನ ನಂಬ್ರಿ ಅಂತ ಹೇಳ್ತಾ ಇದ್ದಾರೆ ದಾಸರು. ನಂಬಿದರೆ ಅವರಿಗೆ ಪರಮಾತ್ಮ ಅನುಗ್ರಹ ಮಾಡೇ ಮಾಡ್ತಾನೆ ಅಂತ ಹೇಳ್ತಾರೆ. ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೇ ಕೆಟ್ಟರೆ ಕೆಡಲಿ ಅಂತ ಹೇಳ್ತಾರೆ. ಪರಮಾತ್ಮನ ನಂಬಿದವರು ಇವತ್ತಿನವರೆಗೂ ಕೆಟ್ಟಿಲ್ಲ, ಅವರಿಗೆ ಪರಮಾತ್ಮ ಅನುಗ್ರಹವನ್ನೇ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಒಂದು 9 ನುಡಿಯಲ್ಲಿಯೇ ಆ ಪರಮಾತ್ಮನ ಲೀಲೆಯನ್ನು, ಚರಿತ್ರೆಯನ್ನು ಹೇಳಿದ್ದಾರೆ. ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ನರಸಿಂಹನ ಪಾದ ಭಜನೆಯ ಮಾಡೋ, ನರಸಿಂಹನ ಪಾದ ಭಜನೆಯ ಮಾಡಲು ದುರಿತ ಪರ್ವತವ ಖಂಡಿಸುವ ಕುಲಿಶದಂತೆ ತರಳನ ಮೊರೆಕೇರಿ ತ್ವರಿತದಿಂದಲೇ ಬಂದು ದುರುಳನ ಕರುಳ ತನ್ನ ಕೊರಳಲ್ಲಿ ಧರಿಸಿದ. ಅಂತಹ ನರಸಿಂಹದೇವರ ಪಾದಭಜನೆಯನ್ನು ಮಾಡು. ಸುರರೆಲ್ಲ ನಡಗಲು ಸಿರಿದೇವಿ ಮೊರೆಯಿಡೆ ವರಕಂಬದಿಂ ಬಂದ ಸಿರಿ ನರಹರಿ ನಮ್ಮ.
ಹರಿವಿರಿಂಚಾದ್ಯರು ಕರವೆತ್ತಿ ಮುಗಿಯಲು ಪರಮಶಾಂತನಾದ ಶ್ರೀ ಪುರಂದರ ವಿಠ್ಠಲ. ಮೂರೇ ನುಡಿಯಲ್ಲಿ ಆ ಚರಿತ್ರೆ ಹೇಳ್ತಾ ಇದ್ದಾರೆ. ಅಂತಹ ನರಸಿಂಹ ದೇವರ ಪಾದಭಜನೆಯನ್ನು ಮಾಡು. ಪಾದಭಜನೆ ಮಾಡಿದರೆ ದುರಿತ ಪರ್ವತ ಅಂತ ಹೇಳ್ತಾ ಇದ್ದಾರೆ. ಭಕ್ತಿಯಿಂದ ನರಸಿಂಹ ದೇವರ ಪಾದಭಜನೆಯನ್ನು ಮಾಡಿದರೆ ದುರಿತಗಳ ಪರ್ವತ. ನಮಗೆ ಗೊತ್ತಿಲ್ಲ, ನಾವು ಅನೇಕ ಜನ್ಮಗಳಲ್ಲಿ ಈ ಜನ್ಮದಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಅವೆಲ್ಲ ಪಾಪಗಳು ದುರಿತಗಳಾಗಿ ಪರ್ವತದಂತೆ ನಮ್ಮ ಮುಂದಿವೆ. ಆದರೆ ನರಸಿಂಹ ದೇವರ ಪಾದ ಭಜನೆಯನ್ನು ಮಾಡಿದರೆ ಆ ವಜ್ರಾಯುಧಂತೆ ಆ ಪರ್ವತವನ್ನು ಸೀಳಿ ಹಾಕ್ಬಿಡ್ತಾರೆ. ಆದ್ದರಿಂದ ನರಸಿಂಹದೇವರ ಸ್ಮರಣೆಯನ್ನು ಮಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ತರಳನ ಮೊರೆ ಕೇಳಿ ತ್ವರಿತದಿಂದಲೇ ಬಂದು ಪುಟ್ಟ ಪ್ರಹ್ಲಾದ ಅಪ್ಪ ಕೇಳ್ತಾ ಇದ್ದಾನೆ, ಎಲ್ಲಿದ್ದಾನೋ ನಿಮ್ಮ ದೇವರು? ಇಡೀ ಪ್ರಪಂಚ ನನ್ನ ನೋಡಿದ್ರೆ ಗಡಗಡ ನಡಗತ್ತೆ, ನಿಮ್ಮ ದೇವರು ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ಅಪ್ಪ ಎಲ್ಲ ಕಡೆಗೂ ಇದ್ದಾನಪ್ಪ. ಹಾಗಾದರೆ ಕಂಬದೊಳಗಿದ್ದಾನೆ, ಇದ್ದಾನಪ್ಪ ಅಂತ ಹೇಳ್ತಾ ಇದ್ದಾನೆ. ಆ ತನ್ನ ಗದೆಯಿಂದ ಆ ಕಂಬವನ್ನು ಹೊಡಿತಾನೆ, ಜೋರಾಗಿ ಶಬ್ದವಾಗತ್ತೆ. ಅಲ್ಲಿಂದ ಪರಮಾತ್ಮ ತ್ವರಿತದಿಂದಲೇ ಬೇಗ ಹೊರಗೆ ಬಂದಿದ್ದಾನೆ. ಬಂದು ಇವನ್ನೆಲ್ಲ ಹೊರಗೆ ಕೇಳಿದ್ದ, ಮೇಲೆ ಬೇಡ, ಕೆಳಗೆ ಬೇಡ, ಹೊರಗೆ ಬೇಡ, ಒಳಗೆ ಬೇಡ, ಮನುಷ್ಯರಿಂದ ಬೇಡ, ಪ್ರಾಣಿಗಳಿಂದ ಬೇಡ, 20 ವರಗಳ ಕೇಳಿದ್ದ. ಪರಮಾತ್ಮ ಆ ಎಲ್ಲ ವರಗಳನ್ನು ಇದು ಮಾಡಿದ್ದ. ಮಾಡಿ ನರಸಿಂಹನಾಗಿ ಬಂದಿದ್ದಾನೆ. ಈ ಕಡೆ ಮನುಷ್ಯನೂ ಅಲ್ಲ, ಸಿಂಹನೂ ಅಲ್ಲ. ಒಳಗೆ ಬೇಡ, ಹೊರಗೆ ಬೇಡ, ಮೇಲೆ ಬೇಡ, ಕೆಳಗೆ ಬೇಡ, ಹೊಸ್ತಿಲ ಮೇಲೆ ಕೂತಿದ್ದಾನೆ. ಹೊಸ್ತಿಲು ಒಳಗೂ ಅಲ್ಲ, ಹೊರಗೂ ಅಲ್ಲ, ಮೇಲೂ ಅಲ್ಲ, ಕೆಳಗೂ ಅಲ್ಲ. ಅವನ ಆಯುಧಗಳಿಂದ ಬೇಡ ಅಂತ ಹೇಳಿದ. ತನ್ನ ಉಗುರಿನಿಂದಲೇ ಅವನ ಹೊಟ್ಟೆಯನ್ನು ಸೀಳಿ ಆ ಕರುಳನ್ನು ತೆಗೆದು ಮಾಲೆ ಮಾಡಿ ಹಾಕ್ಕೊಂಡಿದ್ದಾನೆ. ಈ ಉಗ್ರವಾದ ಅವತಾರವನ್ನು ನೋಡಿ ಸುರರೆಲ್ಲ ನಡಗಲು ಅಂತ ಹೇಳ್ತಾರೆ. ಆ ನರಸಿಂಹದೇವರ ಉಗ್ರವಾದ ಅವತಾರ, ಆ ಉಗ್ರವಾದ ಕ್ರಿಯೆಯೆಲ್ಲ ನೋಡಿ ಎಲ್ಲರೂ ನಡುಗ್ತಾ ಇದ್ದಾರೆ, ದೇವತೆಗಳೆಲ್ಲ ನಡುಗ್ತಾ ಇದ್ದಾರೆ. ಹೋಗಿ ಮಹಾಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಮಾಡಿದ್ದಾರೆ.
ಮಾಡಿದಾಗ ಮಹಾಲಕ್ಷ್ಮೀ ದೇವಿ ಬಂದು ಆ ಪರಮಾತ್ಮನನ್ನು ಶಾಂತನಾಗಿ ಮಾಡಿ ಶ್ರೇಷ್ಠವಾದ ಕಂಬದಿಂದ ಬಂದಿರುವಂತಹ ಪರಮಾತ್ಮ ಆ ದುಷ್ಟರಾಕ್ಷ ಹೋಗಿದ್ದಾನೆ, ಆ ಪುಟ್ಟ ಪ್ರಹ್ಲಾದನಿಗೆ ಅನುಗ್ರಹ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಗ ಎಲ್ಲ ದೇವತೆಗಳು, ಬ್ರಹ್ಮಾದಿ ದೇವತೆಗಳು ಆ ನರಸಿಂಹ ದೇವರಿಗೆ ಕರವೆತ್ತಿ ಮುಗಿದಿದ್ದಾರಂತೆ. ಅಪ್ಪ ಶಾಂತನಾಗಪ್ಪ, ಹೋಗಿದ್ದಾನಲ್ಲ ದುಷ್ಟನಾದ ಹಿರಣ್ಯಕಶಿಪು, ಇನ್ನು ಶಾಂತನಾಗು, ಎಲ್ಲರಿಗೂ ಅನುಗ್ರಹ ಮಾಡು ಅಂತ ಹೇಳಿದಾಗ ಆಗ ನರಸಿಂಹದೇವರು ಪರಮಶಾಂತನಾದ ಅಂತ ಹೇಳ್ತಾರೆ. ಶಾಂತನಾಗಿ ಒಂದು ತೊಡೆಯಲ್ಲಿ ಲಕ್ಷ್ಮೀದೇವಿಯನ್ನು, ಇನ್ನೊಂದು ತೊಡೆಯಲ್ಲಿ ಪ್ರಹ್ಲಾದನ್ನು ಕೂಡಿಸಿಕೊಂಡು ಶಾಂತನಾಗಿರುವಂತಹ ಆ ಪುರಂದರ ವಿಠ್ಠಲ ಅಂತಹ ನರಸಿಂಹದೇವರ ಭಜನೆಯನ್ನು ಮಾಡು ಅಂತ ಹೇಳಿ ಇಲ್ಲಿ ದಾಸರು ಹೇಳ್ತಾ ಇದ್ದಾರೆ. ಆದ್ದರಿಂದ ಅಂತಹ ನರಸಿಂಹದೇವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಹೇಳಿ ಆ ನರಸಿಂಹದೇವರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.